ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಗಿಡ ಕೊಟ್ಟು ನಮ್ಮ ಪ್ರಿಯಾಂಕಾ ಸಿಂಗ್ ರವರು ಒಂದು ಕೇಳಿದ್ವಿ, ಹಿಂಗೆ ಗಿಡ ಕೊಡಬೇಕು, ಶುಭಾಶಯಗಳು ಹೇಳಬೇಕು ಅಂತ. ಸಂತೋಷದಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಬಂದು ಕೆಲವಾರು ಮಾತುಗಳನ್ನಾಡಿದ್ದಾರೆ. ಅವರಿಗೆ ನಮ್ಮ ಸಂಘದ ವತಿಯಿಂದ ಅನಂತ ಅನಂತ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ಸ್ಟಾಫ್ ನರ್ಸ್ಗಳೆಲ್ಲ ಬಂದಿದ್ದಾರೆ, ಸಿಂಗ್ ಅವರು ಬಂದಿದ್ದಾರೆ, ನಮ್ಮ ರಾಜಶೇಖರ್ ನಾಯ್ಡು ಪ್ರೆಸ್ ರಾಜಶೇಖರ್ ಅವ್ರಿಗೂ ಸಹ ಒಂದು ಶುಭಾಶಯಗಳನ್ನು ತಿಳಿಸ್ತಾ, ಸಂಕ್ರಾಂತಿ ಅನ್ನೋದು ಇಡೀ ಇಂಡಿಯಾ ಎಲ್ಲ ಕೂಡ ಆಚರಣೆ ಮಾಡ್ತಾರೆ. ಮೊಟ್ಟ ಮೊದಲಿಗೆ ಮಾಡೋದಂದರೆ ಗೋಪೂಜೆ ಮಾಡ್ತಾರೆ. ಗೋವಿಗೆ ಅವರೆಕಾಯಿ, ಕಡಲೆಕಾಯಿ, ಕಬ್ಬನ್ನು ಕೊಡ್ತಾರೆ. ಅದು ನಮ್ಮ ಹಿಂದೂಗಳ ಒಂದು ಧರ್ಮ. ಯಾಕಂದರೆ ಪ್ರತಿ ವರ್ಷ ಈ ಸೀಸನ್ ಮಾಡೋದು ಈ ಒಂದು ಹಿಂದುತ್ವವನ್ನು ಉಳಿಸ್ಬೇಕು ಮತ್ತು ಈ ಒಂದು ಹಸುಗಳನ್ನು ಉಳಿಸ್ಬೇಕು ನಾವೆಲ್ಲ ಕೂಡ. ನೀವು ಯಾಕಂದರೆ ಕಣ್ಮರೆ ಆಗ್ತಾಯಿದೆ ಹಸುಗಳೆಲ್ಲ ಕೂಡ. ಹಸುಗಳನ್ನು ಬೆಳೆಸಬೇಕು, ಉಳಿಸ್ಬೇಕು, ಜೊತೆಗೆ ಪರಿಸರ ಉಳಿಸ್ಬೇಕು. ಯಾಕಂದ್ರೆ ಪರಿಸರ ಇದ್ದರೆ ಆ ದನ ಕರುಗಳು ಜಾಸ್ತಿ ಇರೋದು. ಇವಾಗೆಲ್ಲ ಕೂಡ ಎಲ್ಲಿ ಎಲ್ಲಿ ನೋಡಿದ್ರು ಕೂಡ ಕಾಡು ಎಲ್ಲ ಹೊಡೆದಾಕ್ತಾ ಇದ್ದಾರೆ. ಆ ಕಾಡನ್ನು ಬೆಳೆಸಿದಾಗ ದನ ಕರುಗಳು ಮಂದೆ ಮಂದೆ ಇರ್ತದೆ ಗುಡಿಬಂಡೆಯಲ್ಲಿ. ಅದಕ್ಕೆ ಈ ಒಂದು ಹಸುಗಳನ್ನು ರಕ್ಷಣೆ ಮಾಡುವಂಥ ಧ್ಯೇಯ ನಾವು ಇಟ್ಕೋಬೇಕು. ಆದ ಕಾರಣ ಈ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಮೇಡಮ್ ಅವ್ರ ನೇತೃತ್ವದಲ್ಲಿ ಈ ಗಿಡ ಕೊಟ್ಟು ಶುಭಾಶಯಗಳನ್ನು ತಿಳಿಸಿದ್ದೀವಿ. ಗಿಡವನ್ನು ಅಲ್ಲಿ ಹಾಕ್ತೀವಿ ಪಕ್ಕದಲ್ಲಿ, ಅವ್ರ ಹೆಸರಲ್ಲಿ ಬೆಳೆಸ್ತೀವಿ, ಇದೊಂದು ಗುರ್ತಿರ್ತೀವಿ.